ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕ ಗ್ಯಾರಂಟಿ ಸ್ಕೀಮಲ್ಲಿ ಬಿಗ್ ಚೇಂಜ್ ಏನಿದು ಹಾಗಾದ್ರೆ? ಕೈ ಸರ್ಕಾರದ ಮೂಲದಿಂದಾನೇ ಹೊರಬಿದ್ದಿರುವಂತಹ ಶಾಕಿಂಗ್ ನ್ಯೂಸ್ ಮತದಾರರಿಗೆ. Gruhalaxmi shock, Annabhagya shock, Gruhajyothi shock. ಹಾಗಾದ್ರೆ ಅಸಲಿಗೆ ಏನಾಗ್ತಾ ಇದೆ? ರಾಜ್ಯದ ಜನ ಏನೇನು ತಿಳ್ಕೋಬೇಕಾಗಿದೆ? ಈಗ ಡೀಟೇಲ್ಸ್ ಎಲ್ಲ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಕೆಲ ದಿನಗಳಿಂದ ಗಮನಿಸ್ತಾ ಇದ್ದೀವಿ ಸರ್ಕಾರದ ವರಸೆ ಹೇಗೆ ಬದಲಾಗ್ತಿದೆ ಗ್ಯಾರಂಟಿಗೆ ಸಂಬಂಧಪಟ್ಟಂತೆ ಅಂತ. ಅದು ನೇರವಾಗಿ ಅರ್ಥ ಆಗೋಕೆ ಶುರುವಾಗಿತ್ತು. ಇಷ್ಟು ದಿನ ಪರೋಕ್ಷವಾಗಿ ಮೆಸೇಜ್ ಕೊಡ್ತಾ ಇದ್ರು ಲೇಟ್ ಮಾಡೋ ಮೂಲಕ, ಯಾವಾಗ ಏನಾಗುತ್ತೋ ಅಂತ ಜನನು ಹಿಡಿ ಶಾಪ ಹಾಕೋಕೆ ಶುರು ಮಾಡಿದ್ರು. ನೇರವಾಗಿ ಹೇಳ್ಬಿಟ್ರು. ಮೊದಲು dkshivakumar ಅವ್ರು ಹೇಳಿದ್ರಲ್ವಾ, ಯಾರು ಹೇಳಿದ್ರು ನಿಮಗೆ ಪ್ರತಿ ತಿಂಗಳು ಹಾಕ್ತೀವಿ ಅಂತ ನಾವು ಹೇಳಿದ್ವಾ? Gruhalaxmi ಹಣ ಗುತ್ತಿಗೆದಾರರಿಗೆಲ್ಲ ಕೊಡಲ್ವಾ? ಆರು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಈ ಗ್ಯಾರಂಟಿ ದುಡ್ಡು ಹಾಗೆ ಅಂತ ಕಂಪೇರ್ ಮಾಡಿಬಿಟ್ರು. ಸೊ ಯಾವಾಗ ಬೇಕಾದರೂ ಕೊಡಬಹುದು ಅಂತ. ಮೂರು ವರ್ಷ ಆಗೋದ್ರೆ ಅವ್ರ ಗೌರ್ಮೆಂಟ್ ಮುಗಿದು ಹೋಗುತ್ತೆ, ಅದಾದಮೇಲೆ ಬೇಕಾದರೂ ದುಡ್ಡು ಕೊಡಬಹುದು ಅನ್ನೋ ಅರ್ಥವಾದ ಗೊತ್ತಿಲ್ಲ, ಅದು ನಂಬ್ಕೊಂಡು ಕೂರ್ಬೇಕು ಅನ್ನೋ ರೀತಿ dkshivakumar ಸ್ಟೇಟ್ಮೆಂಟ್ ಬಂತ. ಅದಾದಮೇಲೆ Satish jarakiholi ಅವರು, ಏನು ಆಕಾಶ ತಲೆ ಮೇಲೆ ಬೀಳುತ್ತೇನ್ರಿ ಬಂದಿಲ್ಲ ಅಂದರೆ? ಮೀಡಿಯಾದವ್ರು ಪ್ರಶ್ನೆ ಕೇಳಿದ್ರೆ ಸಿಟ್ಟು ಬಂದ್ಬಿಡುತ್ತೆ ಗ್ಯಾರಂಟಿಯ ಬಗ್ಗೆ ಸರ್ಕಾರಕ್ಕೆ. ನೀವು ಜವಾಬ್ದಾರಿಯುತ ಸ್ಥಾನದಲ್ಲಿರೋರು ಎರಡು ತಿಂಗಳು ಬಂದಿಲ್ಲ, ಮೂರು ತಿಂಗಳು ಬಂದಿಲ್ಲ, ನಾಲ್ಕು ತಿಂಗಳು ಬಂದಿಲ್ಲ ಅಂತ ಪ್ರಶ್ನೆ ಎಲ್ಲ ಕೇಳಕ್ಕೆ ಬರಬೇಡಿ ಅಂತಾರೆ ಅವರು. ದುಡ್ಡು ಹಾಕ್ತಿಲ್ವ, ಇಷ್ಟು ದೊಡ್ಡ ಮೊತ್ತ ಹಾಕ್ತಿದೀವಿ, ನೀವು ಸಪೋರ್ಟ್ ಮಾಡಬೇಕು ಅಂತ. ನಾವೇನು ಕೇಳಿರ್ಲಿಲ್ಲಪ್ಪ, ಮೀಡಿಯಾದವರಾಗಲಿ ಜನರಾಗಲಿ ನೀವು ಹಾಕಿ ಅಂತ ಕೇಳಿರ್ಲಿಲ್ಲ, ನೀವಾಗೇ ಗ್ಯಾರಂಟಿ ಕಾರ್ಡ್ ಹಿಡ್ಕೊಂಡು ಮನೆ ಮನೆಗೆ ಬಂದಿದ್ದಲ್ವಾ. ಬಟ್ ಈಗ ನಾವು ಇಷ್ಟು ದೊಡ್ಡ ಉಪಕಾರ ಮಾಡ್ತಿದ್ದೀವಿ ನಿಮಗೆ ಅನ್ನೋ ರೀತಿಯಲ್ಲಿ ಸ್ವರ ಬದಲಾಗಿದೆ, ವರಸೆ ಚೇಂಜ್ ಆಗ್ತಿದೆ ಅಲ್ವಾ. ಏನು ಆಕಾಶ ತಲೆ ಮೇಲೆ ಬೀಳುತ್ತಾ ಅಂದ್ರು. ಇದೇ ಬೇಗ ನಾವು ಹಾಕ್ತಿರೋದೇ ಬೇಗ, ಆರು ತಿಂಗಳು ಒಂದು ವರ್ಷನೂ ಆಗುತ್ತೆ ಕೆಲವು ಕಡೆ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಡೋ ಮೂಲಕ ಮುಂದಿನ ದಿಕ್ಸೂಚಿಯನ್ನು ಇಟ್ಟಿದ್ದಾರೆ ಅವರು. ಮುಂದಿನ್ನೂ ಡಿಲೇ ಆಗಬಹುದು ಬಹುಶಃ, ಆರು ತಿಂಗಳು ಒಂದು ವರ್ಷ ಅಂದ್ರೆ ಇದು ಬೇಗ ಅಂದ್ರೆ ಲೇಟ್ ಅಂದ್ರೆ ಇನ್ನೆಷ್ಟೆಷ್ಟು ಆಗುತ್ತೋ ಗೊತ್ತಿಲ್ಲ. ಈಗ ನೋಡಿ ಜನ ರೊಚ್ಚಿಗೆದ್ದಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಕೇಳಿದ್ರೆ ಅವ್ರು ಹೇಳ್ತಿದ್ದಾರೆ, ಇನ್ನೇನು ಬಂದೇ ಬಿಡುತ್ತೆ, ಏಪ್ರಿಲ್ದೊಂದು ಬಂದಿಲ್ಲ, ಮಾರ್ಚ್ದೊಂದು ಬಂದಿಲ್ಲ, ಅವ್ರದ್ದೇ ಆದಂಥ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಬಟ್ ಜನ ಹೇಳ್ತಿರೋದೇನು, ಬಹುತೇಕರು ಹೆಣ್ಮಕ್ಳು ಡಿಸೆಂಬರ್ಗೆ ಲಾಸ್ಟ್ ನಮಗೆ ಬಂದಿತ್ತು ಅಂತ. ಅಂದರೆ January, February, March, April, May, ಈಗ ಜೂನು, ಐದರಿಂದ ಆರು ತಿಂಗಳ ಗ್ಯಾರಂಟಿಯ ಹಣ ನಮಗೆ ಸಿಕ್ಕಿಲ್ಲ ಅಂತ ಬಹಳಷ್ಟು ಜನ ಹೇಳ್ತಿದ್ದಾರೆ. ಸೊ ಅದ್ರ ಬಗ್ಗೆ ಸರ್ಕಾರನೇ ಕ್ಲಾರಿಟಿ ಕೊಡಬೇಕು. ಮಂತ್ರಿ ಹೇಳ್ತಾರೆ ಎರಡು ತಿಂಗಳದು, ಮೂರು ತಿಂಗಳದು, ಏಪ್ರಿಲ್ದು, ಮೇದು ಅಂತ.
ಜನ ಹೇಳ್ತಾರೆ ಡಿಸೆಂಬರ್ಗೆ ಲಾಸ್ಟ್ ಬಂದಿದ್ದು ಅಂತ. ಯಾವ್ದು ಸತ್ಯ? ಜನ ತಗೊಂಡು ದುಡ್ಡು ತಗೊಂಡು ಸುಳ್ಳು ಹೇಳ್ತಿದ್ದಾರಾ? ಇದು ಅರ್ಥ ಆಗದ ವಿಷಯ. ಇದ್ರ ನಡುವೆ ನೋಡಿ ಗ್ಯಾರಂಟಿಯ ಶಾಕ್ ಹೆಂಗಿದೆ ಅಂದ್ರೆ, ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಪ್ಯಾನಲ್ ಅಂತ ಒಂದು ಮಾಡಿದ್ದಾರಲ್ಲ, ಗ್ಯಾರಂಟಿ ಉಸ್ತುವಾರಿ ನೋಡ್ಕೊಳ್ಳೋದಿಕ್ಕೆ, ಅದು ಸರಿಯಾಗಿ ಅನುಷ್ಠಾನ ಆಗ್ತಿದೆಯಾ ಅಂತ ಕನ್ಫರ್ಮ್ ಮಾಡೋದಿಕ್ಕೆ ಅಂತ ಕಾಂಗ್ರೆಸ್ ಕಾರ್ಯಕರ್ತರದ್ದೊಂದು ಪ್ಯಾನಲ್ ಮಾಡಿದ್ದಾರಲ್ವ, ಅದಕ್ಕೆ ವಿರೋಧ ವ್ಯಕ್ತವಾಗಿತ್ತು, ಕೋರ್ಟ್ ತನಕನೂ ಹೋಗಿತ್ತು, ಎಲ್ಲ ಆಗಿತ್ತಲ್ವ. ಕಾರ್ಯಕರ್ತರಿಗೆ ಒಂದು ಆಶಾ ಕಿರಣ ಅನ್ನೋ ರೀತಿಯಲ್ಲಿ ಅವ್ರಿಗೂ ಒಂದು ದುಡ್ಡು ಕಾಸು ಹೊಂದಿಸ್ಕೊಡ್ಬಹುದು, ದುಡಿಯೋ ಕಾರ್ಯಕರ್ತರಿಗೆ ಗ್ಯಾರಂಟಿ ವರ ಅನ್ನೋ ರೀತಿಯಲ್ಲಿ ಬಿ ಜೆ ಪಿ ಆಕ್ರೋಶ ವ್ಯಕ್ತಪಡಿಸಿತ್ತು. ನಿಮ್ಮ ಕಾರ್ಯಕರ್ತರ ಹೊಟ್ಟೆಯನ್ನು ಸರ್ಕಾರದ ದುಡ್ಡಲ್ಲಿ ಹೊರಿ ಹೊರಿತಿದ್ದೀರಾ ನೀವು, ಅದು ಹೆಂಗೆ ಸಾಧ್ಯ ಅಂತ. ಕೊನೆಗೆ ಅದು ಹೆಂಗೋ ಹಾಕ್ಕೊಂಡು ಬರ್ತಾ ಇದೆ. ಈಗ ಆ ಗ್ಯಾರಂಟಿ ಇಂಪ್ಲಿಮೆಂಟೇಷನ್ ಪ್ಯಾನಲ್ಗೆ ಇಂಥ ಪರಿಸ್ಥಿತಿಯಲ್ಲಿ ಏಳುವರೆ ಕೋಟಿ ದುಡ್ಡನ್ನು ರಿಲೀಸ್ ಮಾಡಿದ್ದಾರೆ. ಏಳುವರೆನೋ ಏಳು ಮುಕ್ಕಾಲು ಕೋಟಿನೇನೋ ದುಡ್ಡನ್ನು ರಿಲೀಸ್ ಮಾಡಿದ್ದು ಮತ್ತಷ್ಟು ಆಕ್ರೋಶ ಸಿಡಿದಿದೆ. ಜನಕ್ಕೆ ದುಡ್ಡು ಕೊಡ್ತಿಲ್ಲ ನೀವು, ನಿಮ್ಮ ಕಾರ್ಯಕರ್ತರಿಗೆ ಕೊಡ್ತೀರಾ. ಅಧ್ಯಕ್ಷರು, ಉಪಾಧ್ಯಕ್ಷರು, ಚೇರ್ಮನ್ನು ಮತ್ತೊಂದು ಅಂದ್ಕೊಂಡು ಬೇರೆ ಬೇರೆ ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇಂತಿಂಥ ಪೋಸ್ಟ್ಗೆ ಇಷ್ಟಿಷ್ಟು ಸಂಬಳ ಅಂತ ಕ್ರಿಯೇಟ್ ಮಾಡ್ಕೊಂಡಿದ್ದಾರಲ್ಲ, ಅವ್ರಿಗೋಸ್ಕರ ಈಗ ದುಡ್ಡು ರಿಲೀಸ್ ಮಾಡಿದ್ದಾರೆ. ಆದರೆ ಆ ಗ್ಯಾರಂಟಿ ಇಂಪ್ಲಿಮೆಂಟ್ ಆಗದಿದ್ರೂ ಅವ್ರಿಗೆ ದುಡ್ಡು, ಗ್ಯಾರಂಟಿ ಯಾರಿಗೆ ಭರವಸೆ ಕೊಟ್ಟಿದ್ದಾರೋ ಅವ್ರಿಗೆ ದುಡ್ಡಿಲ್ಲ. ಈ ಪ್ಯಾನಲ್ ಅರ್ಥ ಏನು ಹಾಗಾದ್ರೆ? ಇಂಪ್ಲಿಮೆಂಟೇಷನ್ ನೋಡ್ಕೊಳ್ಳೋದಲ್ವಾ? ಎಷ್ಟು ತಿಂಗಳಾಯ್ತು ಬರದೆ, ಮತ್ತೆ ಯಾಕೆ ಇವ್ರಿಗೆ ದುಡ್ಡು ಅನ್ನೋ ರೀತಿಯಲ್ಲಿ ಈಗ ಆಕ್ರೋಶ ಸಿಡ್ದೆದ್ದಿದೆ.
ಚುನಾವಣೆ ಟೈಮಲ್ಲಿ ಎಲ್ಲರಿಗೂ ಎರಡೆರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳಿ, ಈಗ ನಾವು ಪ್ರತಿ ತಿಂಗಳು ಹಾಕ್ತೀವಿ ಅಂತ ಹೇಳ್ತಾ ಇದ್ರು.
ಹ್ಞೂ ಏನು ದೊಡ್ಡ ಏನು ಪ್ರತಿ ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಏನಾಗೋದೈತೆ? ಏನು ಏನು ಆಕಾಶ ಏನು ಬೀಳೋದಿಲ್ಲ. ಹಾಂ, ಸರ್ಕಾರದಲ್ಲಿ ಸಿಸ್ಟಮ್ ಇದ್ದೇ ಇರ್ತೈತೆ.
ಜನ ನೆಕ್ಸ್ಟ್ ಬನ್ನಿ ನೀವು ಮನೆ ಹತ್ರ, ಆಗ ನಾವು ಆನ್ಸರ್ ಮಾಡ್ತೀವಿ ಅನ್ನೋ ಮಟ್ಟಿಗೆ ರೊಚ್ಚಿಗೆದ್ದಿದ್ದಾರೆ. ಸರಿ, ನೀವು ಆಸೆ ಯಾಕೆ ತೋರಿಸ್ಬೇಕಿತ್ತು, ನಾವು ಅದೇ ಧೈರ್ಯದ ಮೇಲೆ ಏನೇನೋ ಕಮಿಟ್ಮೆಂಟ್ ಮಾಡ್ಕೊಂಡ್ವಪ್ಪ, ಹೆಣ್ಮಕ್ಳು ಅಂದಮೇಲೆ ಚೀಟಿನೋ ಬಾಡ್ಗೆನೋ ಮಕ್ಕಳು ಸ್ಕೂಲ್ದೇನೋ ಜವಾಬ್ದಾರಿ ನಾವೇ ನೋಡ್ಕೊಳ್ತೀವಿ ಅಂತ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಅಥವಾ ಏನಾದರೂ ಒಂದು ಆ ದುಡ್ಡು ಎರಡೆರಡು ಸಾವಿರ ಪ್ರತಿ ತಿಂಗಳು ಬರುತ್ತೆ ಅನ್ನೋ ನಂಬಿಕೆ ಮೇಲೆ ಏನೋ ಒಂದು ತಯಾರಿ ಮಾಡಿಟ್ಕೊಂಡಿರ್ತಾರೆ. ಆದರೆ ಈ ರೀತಿ ಆರಾರು ತಿಂಗಳು ಕೈ ಕೊಟ್ಟಿದ್ದೇ ಹೌದಾದರೆ ಕಥೆ ಏನಾಗುತ್ತೆ? ಯಾಕೆ ಕೊಡಬೇಕಿತ್ತು? ಈಗ ನಾವು ದುಡ್ಡು ಬಂದಿಲ್ಲ ಅಂತ ಕೇಳಿದ್ರೆ ಭಿಕ್ಷೆ ಬಡ್ದಂಗೆ ಆಗಲ್ವಾ? ಸರ್ಕಾರದ ಎದುರು ಕೈ ಚಾಚಬೇಕು ಜನ ಅಂತನ? ಯಾವ ರೀತಿ ಇದೆ ಒಬ್ಬೊಬ್ರು ಮಂತ್ರಿಗಳ ಮಾತು ಅಂದ್ರೆ, ಏನ್ ಇವ್ರು ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ವಿ ನಾವು, ಅಯ್ಯೋ ದೇವ್ರೇ ಎರಡು ಸಾವಿರ ರೂಪಾಯಿ ಕೊಟ್ಟು ನಮ್ಮ ಜೀವನ ಉದ್ಧಾರ ಮಾಡಿ ಅಂತ ಕೇಳ್ಕೊಂಡಿದ್ರ? ಈ ರೀತಿಯಲ್ಲಿ ಮಾತುಗಳು ಬರ್ತೀವಿ ಅಲ್ಲ, ಅದು ನಿಜಕ್ಕೂ ಕೂಡ ಆಘಾತಕಾರಿಯಾಗಿದೆ ಮತದಾರರಿಗೆ. ಇಂಥದ್ದೊಂದು ಸುಳ್ಳು ಭರವಸೆಯನ್ನು ಯಾಕೆ ಕೊಟ್ರಿ ಅಂತ ನೋಡಿ. ಎಲ್ಲಾನು ಅಷ್ಟೇ, ಅನ್ನ ಭಾಗ್ಯ ಅದನ್ನು ಟೈಮಿಗೆ ಸರಿಯಾಗಿ ಕೊಡೋಕ್ಕಾಗ್ತಿಲ್ಲ. ಸಿದ್ದರಾಮಯ್ಯನವ್ರಿಗೆ ತುಂಬಾ ಒಳ್ಳೆ ಹೆಸರು, ಅನ್ನರಾಮಯ್ಯ ಹೆಸರು ತಂದು ಕೊಟ್ಟಂತಹ ಸ್ಕೀಮ್ ಇದು. ಅಂಥ ಸ್ಕೀಮನ್ನ ಅದು ಒಂದನ್ನೇ ನೀಟಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದಿದ್ರು ಸಾಕಿತ್ತೇನು, ಜನರಿಗೆ ತುಂಬ ಒಳ್ಳೆ ಹೆಲ್ಪ್ ಆಗಿತ್ತು, ಒಳ್ಳೆ ಹೆಸರು ಬಂತು. ಬಿ ಜೆ ಪಿನ ಕಾಂಗ್ರೆಸ್ ಅನ್ನೋ ಜಟಾಪಟಿ ಆಯಿತು, ಕೇಂದ್ರದಿಂದ ಬಂದಿದ್ದ ಹೆಸರಿಟ್ಕೊಂಡ್ರು ಅಂತ. ಅದು ಏನಾದರೂ ಇದ್ಕೊಳ್ಳಿ, ಜನಕ್ಕಾದ್ರೂ ಒಂದು ಅನುಕೂಲ ಆಗ್ತಿತ್ತು, ಅದನ್ನಾದರೂ ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ಕೊಂಡು ಬಂದಿದ್ರೆ. ಈಗ ಅದಕ್ಕೂ ಕೂಡ ಗ್ರಹಣ ಬಂದು ಬಿದ್ದಿದೆ, ಅದು ಡಿಲೇ ಆಗ್ತಿದೆ. ದುಡ್ಡು ಕೊಡ್ತಾ ಇದ್ರು ಆಗ ಡಿಲೇ. ಈಗ ಅನ್ನಭಾಗ್ಯದ ಅಕ್ಕಿ ಮತ್ತೊಂದು ಅದಕ್ಕೆ ರೀಪ್ಲೇಸ್ಮೆಂಟ್ ಮಾಡ್ತಾರ, ಲೋಕಲ್ ಆಗಿ ಬೇಳೆನೋ ಜೋಳನೋ ಏನೋ ಕೊಡ್ತಾರೆ ಅನ್ನೋ ರೀತಿಯ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸೊ ಎಲ್ಲ ಗೊಂದಲ ಗೊಂದಲಮಯ ಅನ್ನಭಾಗ್ಯದಲ್ಲಿ. ಈ ಯುವ ನಿಧಿ ಸ್ಕೀಮ್ ಅಂತೂ ಇನ್ನೂ ಅದು ಏನು ಅಂತ ಯಾರಿಗೂ ಸರಿಯಾಗಿ ಗೊತ್ತೇ ಆಗ್ತಾ ಇಲ್ಲ. ಯಾಕಂದ್ರೆ ಎಷ್ಟು ಜನಕ್ಕೆ ಅದು ಸಿಕ್ಕಿದೆ ಅನ್ನೋದ್ರ ಮಾಹಿತಿನೇ ಇಲ್ಲ. ಅದಕ್ಕೆ ಆರಂಭದಲ್ಲಿ ಘೋಷಣೆ ಮಾಡಿದ ಅಮೌಂಟ್ ಎಷ್ಟು, ಅದರ ಅರ್ಧಕ್ಕಿಂತ ಕಡಿಮೆ ಈಗ ಇಂಪ್ಲಿಮೆಂಟ್ ಆಗಿರೋ ಲೆಕ್ಕ ಪೇಪರ್ ಮೇಲೆ ಸಿಗ್ತಿರೋದು. ಜನಸಾಮಾನ್ಯರ ಬಾಯಲ್ಲಂತೂ ಆ ಯುವ ನಿಧಿ ಸ್ಕೀಮ್ ಕಂಡು ಬರ್ತಿಲ್ಲ. Gruhajyothi ದಂತೂ ಮಹಾಮೋಸ ಅನ್ನೋ ರೀತಿ ಆಗ್ಬಿಟ್ಟಿದೆ. ಬಹುತೇಕರಿಗೆ ಅರ್ಧ ಬಿಲ್ಲು ಬರ್ತಾ ಇದೆ, ಅಂದ್ರೆ ಅರ್ಧ ಬಿಲ್ ಪೇ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ. ಒಂದು ವರ್ಷದ ಲೆಕ್ಕ ಸಿಗ್ತಿಲ್ಲ ಸರಾಸರಿ ತಗೊಳ್ಳೋಕೆ ಅಂತ ಈಗ ಬಾಡಿಗೆ ಮನೆ ಶಿಫ್ಟ್ ಮಾಡಿ ಬೇರೆ ಮನೆಗೆ ಹೋಗಿರ್ತಾರೆ, ಇಲ್ಲ ಹೊಸ ಮನೆ ಹೊಸ ಮೀಟ್ರ್ ಖರೀದಿಸ್ತಾರೆ. ಅವ್ರಿಗೆ ಒಂದು ವರ್ಷ ಆ ಕಥೆ ಹೇಳೋದು, ನಿಮ್ದು ಆವ್ರೇಜ್ ಸಿಗ್ತಿಲ್ಲ ಹೊಸ ಮೀಟ್ರ್ ಅಲ್ವಾ ಅಂತ. ಒಂದು ವರ್ಷ ಆದ್ಮೇಲೂ ಕೂಡ ಅದೇ ಕಥೆ. ಇದೇನು ಅನ್ನೋದು ಅರ್ಥ ಆಗ್ತಿಲ್ಲ. Gruhajyothi ಲಂತೂ ಬಹಳಷ್ಟು ಜನಕ್ಕೆ ಕೈ ಕೊಟ್ಟಿದೆ ಸರ್ಕಾರ, ಅದ್ರಲ್ಲಿ ಡೌಟೇ ಇಲ್ಲ. ಈಗ ಅದ್ರ ಮೇಲೆ ಬಸವರಾಜ ರಾಯರೆಡ್ಡಿ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅರ್ಹರಿಗೆ ಈ ಯೋಜನೆ ತಲುಪ್ ತಲುಪಬೇಕು, ಅನರ್ಹರನ್ನ ಗುರುತಿಸ್ತಾ ಇದ್ದೀವಿ. Gruhajyothi ಎಲ್ಲ ತುಂಬಾ ಶ್ರೀಮಂತರು, ಅವರು ಇವರು ಬಾಡಿಗೆ ಕೊಟ್ಟಿರ್ತಾರಲ್ಲ, ಅಂದ್ರೆ ಮನೆ ಓನರ್ಸು ಬಾಡಿಗೆ ಕೊಟ್ಟಿರ್ತಾರೆ ಎರಡು ಮೂರು ಮನೆ, ಅವ್ರಿಗೂ Gruhajyothi ಸಿಗ್ತಿದೆ ಅಂತಾರೆ. Gruhajyothi ಎಲ್ರಿಗೂ ಕೊಡ್ತೀವಿ ಅಂತ ತಾನೇ ನೀವು ಹೇಳಿದ್ದು, ಈಗ ಅದನ್ನು ಕೊಡಲ್ಲ, ಇನ್ ಜೂನ್ ಅಷ್ಟೊತ್ತಿಗೆ ಆ ಅನರ್ಹರನ್ನ ನಾವು ಐಡೆಂಟಿಫೈ ಮಾಡಿ ಕಟ್ ಮಾಡ್ತೀವಿ ಅಂತಿದ್ದಾರೆ. ಆಲ್ರೆಡಿ ನೀವು ಹೇಳದೇ ಇದ್ರೂ ಬಹಳಷ್ಟು ಜನಕ್ಕೆ ಸರಿಯಾಗಿ ಬರ್ತಿಲ್ಲ, ಅದ್ರ ಮೇಲೆ ಈಗ ಬಾಡಿಗೆ ಓನರ್ಸು ಮತ್ತೊಬ್ಬರಿಗೆಲ್ಲ ಕೊಡಲ್ಲ ಅಂತಿದ್ದಾರೆ. ಆರಂಭದಲ್ಲಿ ಸ್ವಲ್ಪ ದಿನ ಯಾಕೆ ಕೊಟ್ರಿ ಮಾತ್ರ? ಆಗ ಕ್ಲಾರಿಟಿ ಇರಲಿಲ್ವಾ ನಿಮಗೆ? ಆ ಕ್ಲಾರಿಟಿ ತಗೊಂಡೇ ನೀವು ಎಲೆಕ್ಷನ್ಗೆ ಹೋಗ್ಬೇಕಿತ್ತು. ಇದು ಏನು ದೊಂಬರಾಟ ಅನ್ನೋದನ್ನ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಈಗ ನಂಬರ್ ಒನ್ ಓನರ್ಗಳಿಗೆ ಉಳ್ಳವರಿಗೆ ಲಿಸ್ಟ್ ಮಾಡಿ ಕತ್ರಿ ಹಾಕ್ಲಿ ಆಗ್ತಿದೆ. Gruhalakshmi ಯಲ್ಲೂ ಒಂದಷ್ಟು ಫಿಲ್ಟರ್ ಮಾಡೋ ಕೆಲಸ ಆಯಿತು. ಈಗ Gruhajyothi ಗೂ ಕೂಡ ಬಂದಿದೆ. shakti ಯೋಜನೆಯಲ್ಲೂ ಬೇಡ ನಮಗೆ ಅಂತ ಲೆಟರ್ಗಳು ಬಂದಿವೆ ಅಂತ dkshivakumar ಅವರು ಹೇಳಿದ್ರಲ್ಲ ಅವತ್ತು, ಬಹಳಷ್ಟು ಜನ ದುಡ್ಡು ಕೊಟ್ಟು ಓಡಾಡ್ತೀವಿ ಅಂತಿದ್ದಾರೆ ಅಂತ. ಆ ಲೆಟರ್ಸ್ ತೋರಿಸಿ ಅಂದ್ರೆ ಅವರು ತೋರಿಸ್ಲಿಲ್ಲ ಪಾಪ, ಆಮೇಲೆ ಯೂ ಟರ್ನ್ ತಗೊಂಡ್ರು. ಈಗ shakti ಯೋಜನೆ ಕಡೆಗೂ ಗಮನ ಹರಿಸ್ತಾರೋ ಏನೋ ಗೊತ್ತಿಲ್ಲ. ಬಸವರಾಜ ರಾಯರೆಡ್ಡಿ ಆರ್ಥಿಕ ಸಲಹೆಗಾರರ ಸ್ಟೇಟ್ಮೆಂಟ್ ನೋಡಿದ್ರೆ ಹಾಗೆ ಅನಿಸ್ತಾ ಇದೆ, ಎಲ್ಲ ಸ್ಕೀಮಲ್ಲೂ ಬರೀ ಅರ್ಹರಿಗೆ. ಸೊ ಅನರ್ಹರಿಗೆ ಯಾಕೆ ಕೊಟ್ರಿ ನೀವು? ಅನರ್ಹರು ಅಂತ ನಿಮಗೆ ಗೊತ್ತಿದ್ಮೇಲೆ ಅವ್ರಿಗೆ ಯಾಕೆ ಕೊಟ್ರಿ ಇಷ್ಟು ದಿನ? ಸುಮ್ಮನೆ ಲಾಸ್ ಅಲ್ವಾ, ಸರ್ಕಾರಕ್ಕೆ ಸಿಕ್ಕಾಪಟ್ಟೆ ಲಾಸ್ ಮಾಡಿದ್ರಲ್ವಾ. ಅನರ್ಹರಿಗೆ ಕೊಟ್ಟಿದ್ದೀವಿ, ಈಗ ವಾಪಸ್ ತಗೊಳ್ತೀವಿ ಅಂತಿದ್ದಾರೆ. ಯಾರ್ಯಾರು ಆ ಅನರ್ಹರು ಅನ್ನೋದನ್ನು ಕಾದ್ ನೋಡಬೇಕು. ದುಡ್ಡಿರೋರು ಮತ್ತೊಬ್ರು, ಟ್ಯಾಕ್ಸ್ ಕಟ್ಟೋರ್ಗೆ ಕೆಲವು ಯೋಜನೆಗಳಿಲ್ಲ, ಬಟ್ ಕೆಲವು ಯೋಜನೆಗಳನ್ನು ನೀವು ಎಲ್ರಿಗೂ ಅಂತ ಯಾಕೆ ಘೋಷಣೆ ಮಾಡಿದ್ರಿ? ಎಲ್ಲದರಲ್ಲಿಯೂ ಈಗ ಯೂ ಟರ್ನ್ ತಗೊಳ್ಳುವಂಥ ಕೆಲಸ ಅದನ್ನು ಕಾಣಿಸ್ತಾ ಇದೆ. ಅದ್ರ ಮೇಲೆ ನಮಗೆ ಬೇಕಾದಾಗ ಕೊಡ್ತೀವ್ರಿ, ಯಾವಾಗ ಕೊಟ್ರೆ ಏನಂತೆ, ಯಾವತ್ತ ದುಡ್ಡು ಹಾಕಲ್ವಾ, ಏನು ದುಡ್ಡು ಉದುರತ್ತಾ ಮೇಲಿಂದ ಉದುರತ್ತಾ ಅಂತಾರೆ. ಈಗ ಇಷ್ಟು ದೊಡ್ಡ ಅಮೌಂಟ್ ಕೊಡ್ತಿದ್ದೀವಿ ಅಂತಾರೆ. ಸೊ ಗ್ಯಾರಂಟಿಗೆ ಗ್ರಹಣ ಬಂದಿದೆ. ಈ ಗ್ಯಾರಂಟಿ ಇನ್ನು ಬಹಳಷ್ಟು ದಿನ ಇರೋ ಗ್ಯಾರಂಟಿನೇ ಜನಕ್ಕೆ ಸಿಗ್ತಿಲ್ಲ. ಸರ್ಕಾರದ ವಿರುದ್ಧ ಆಕ್ರೋಶ ಈಗ ಮುಗಿಲು ಮುಟ್ಟಿರೋದು. Gruhalaxmi ಹಣ ಇನ್ನೇನ್ ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ, ಮುಂದಿನ ವಾರ ಬರುತ್ತೆ ಅಂತಿದ್ದಾರೆ. ಈಗಲಾದ್ರೂ ಬರುತ್ತಾ ಅಥವಾ ಮತ್ತೆ ಅದು ನಾಳೆ ಬಾ ಆಗುತ್ತಾ ಅನ್ನೋದನ್ನು ನೋಡಬೇಕು. ಒಟ್ಟಾರೆಯಾಗಿ ಕರ್ನಾಟಕ ಗ್ಯಾರಂಟಿಯ ಚಹರೆ ಕಂಪ್ಲೀಟ್ ಆಗಿ ಚೇಂಜ್ ಆಗಿದೆ. ಈಗ ಆರಂಭದಲ್ಲಿ ಒಂದು ವರ್ಷ ಇದ್ದಿದ್ದೇ ಬೇರೆ ಲೆಕ್ಕ, ಈಗ ಆಗಿರೋ ಕಥೆನೇ ಬೇರೆ. ಸೊ ಸಿದ್ದರಾಮಯ್ಯನವರ ಸರ್ಕಾರ ಒಂದು ಕ್ಲಾರಿಟಿ ತಗೊಂಡ್ರು ಒಳ್ಳೇದು. ನಾವು ಕೊಡಲ್ಲ, ಇಲ್ಲ ಒಂದೇ ಗ್ಯಾರಂಟಿ ಕೊಡ್ತೀವಿ, ಎರಡು ಗ್ಯಾರಂಟಿ ಕೊಡ್ತೀವಿ, ಇದನ್ನೇ ಕೊಡೋದನ್ನ ಅಚ್ಚುಕಟ್ಟಾಗಿ ಕೊಡ್ತೀವಿ, ಈ ಥರ ಒಂದು ಕ್ಲಾರಿಟಿ ತಗೊಂಡ್ರೆ ಜನಕ್ಕೂ ಒಳ್ಳೇದು, ನಿಮಗೂ ಒಳ್ಳೇದು, ದೇಶದ ಅಭಿವೃದ್ಧಿ, ರಾಜ್ಯದ ಅಭಿವೃದ್ಧಿ ದೃಷ್ಟಿಯಿಂದ ಕೂಡ ಇದು ಒಳ್ಳೇದು. ಅಭಿವೃದ್ಧಿ ಕತೆ, ಗ್ಯಾರಂಟಿ ಎಫೆಕ್ಟ್ ಏನಾಗಿದೆ ಅನ್ನೋದನ್ನ ನಾವೇನು ಹೇಳಬೇಕಾಗಿಲ್ಲ. ನಿಮ್ಮ ಶಾಸಕರು, ಮಂತ್ರಿಗಳು ಓಪನ್ ಆಗಿ ಹೇಳಿದ್ದಾರೆ, ಒಂದು ಯೋಜನೆನಾದರೂ ನಿಲ್ಲಿಸಿ, shakti ಯೋಜನೆ ನಿಲ್ಲಿಸಿ. shakti ಯೋಜನೆ ಎಫೆಕ್ಟು ಇನ್ನೂ ಹೊಡೆತ ಬಿದ್ದಿದೆ ಸಾರಿಗೆ ಇಲಾಖೆ ಮೇಲೆ, ಮೊದಲೇ ಲಾಸಲ್ಲಿ ಅದ್ರ ಮೇಲೆ ಇನ್ನೂ ಹೊಡೆತ ಬಿದ್ದಿದೆ ಅನ್ನೋದನ್ನ ಡೇಟಾ ತೆರೆದಿಡ್ತಾ ಇದೆ. ಶಾಸಕರುಗಳು, ಮಂತ್ರಿಗಳೇ ಓಪನ್ ಆಗಿ ಬಾಯಿ ಬಿಟ್ಟು ಮಾತಾಡ್ತಿದ್ದಾರೆ. ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವ್ರನ್ನೂ ಸೇರಿದಂತೆ ಸರ್ಕಾರಕ್ಕಿದು ನುಂಗಲಾರದ ಬಿಸಿ ತುಪ್ಪ, ದೊಡ್ಡ ಹೊರೆ, ಈ ಹೊರೆ ಇಳಿಸೋಣ, ಒಂದಿಷ್ಟು ಬದಲಾವಣೆ ಮಾಡ್ಕೊಳ್ಳೋಣ ಓಪನ್ ಆಗಿ ಹೇಳ್ತಿರೋದು. ಆದರೂ ಸರ್ಕಾರ ಇಂತಹ ಅಸ್ತವ್ಯಸ್ತ ಪರಿಸ್ಥಿತಿಯಲ್ಲಿ ಯಾಕೆ ಸರ್ಕಾರ ಮುಂದೂಡಿಸ್ಕೊಂಡು ಹಾಗೇ ಎಳ್ಕೊಂಡು ಹೋಗೋಕೆ ಬಯಸ್ತಿದೆ? ಇದು ಕಣ್ಣಿಗೆ ಮಣ್ಣೆರಚೋ ತಂತ್ರ ಅಲ್ವಾ? ಇದು ನೇರವಾಗಿ ರಾಜ್ಯದ ಅಭಿವೃದ್ಧಿ ಮೇಲೇನೆ ಅಲ್ವಾ ಪರಿಣಾಮ ಬೀರೋದು? ಭವಿಷ್ಯಕ್ಕೆ ಮಾರಕ ಅಲ್ವಾ ಇದು? ಇದಕ್ಕೆ ಕ್ಲಾರಿಟಿ ಬೇಕಿದೆ. ಈಗ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.